Asli Kahani Kannada ಚಾನೆಲ್ಗೆ ಸ್ವಾಗತ.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
Shri star
ನಮಸ್ಕಾರ ವೀಕ್ಷಕರೇ, ಇಂದು ನಾವು ಕವಿಗಳ ದಿನವನ್ನು ಆಚರಿಸುತ್ತಿದ್ದೇವೆ. ಕವಿ ಎಂದರೆ ಕೇವಲ ಪದಗಳನ್ನು ಬರೆಯುವವರು ಅಲ್ಲ, ಅವರು ಹೃದಯದ ಭಾವನೆಗಳನ್ನು ಅಕ್ಷರಗಳಲ್ಲಿ ರೂಪಿಸುವ ಕಲಾವಿದರು. ಪ್ರೇಮವಾಗಲಿ, ಪ್ರಕೃತಿಯಾಗಲಿ, ಸಮಾಜದ ನೋವು ನಲಿವುಗಳಲ್ಲಿ ಕವಿ ತನ್ನ ಕಾವ್ಯದ ಮೂಲಕ ಜಗತ್ತಿಗೆ ಕನ್ನಡಿಯನ್ನು ತೋರಿಸುತ್ತಾನೆ. ಈ ದಿನವನ್ನು ಆಚರಿಸುವ ಉದ್ದೇಶ ನಮ್ಮ ಜೀವನಕ್ಕೆ ಸ್ಫೂರ್ತಿ ನೀಡಿರುವ ಕವಿಗಳನ್ನು ಸ್ಮರಿಸುವುದು ಮತ್ತು ಹೊಸ ಪೀಳಿಗೆಯವರು ಕಾವ್ಯದತ್ತ ಆಕರ್ಷಿತರಾಗುವಂತೆ ಮಾಡುವುದು. ಕನ್ನಡದಲ್ಲಿ ಕವಿಗಳ ಪರಂಪರೆ ಅಸಾಧಾರಣ. ಪಂಪ, ರನ್ನ, ಬಸವಣ್ಣ, ಅಕ್ಕ ಮಹಾದೇವಿಯಿಂದ ಹಿಡಿದು ಕುಮಾರವ್ಯಾಸ, ದಾರಾ ಬೇಂದ್ರೆ, ಕುವೆಂಪು ಎಲ್ಲರೂ ಕವಿಗಳಾಗಿ ಸಮಾಜಕ್ಕೆ ಬೆಳಕನ್ನು ನೀಡಿದ್ದಾರೆ. ಆದ್ದರಿಂದ ಈ ದಿನದಂದು ನಾವು ಓದೋಣ, ಬರೆಯೋಣ, ಕಾವ್ಯದ ಮಧುರತೆಯನ್ನು ಹಂಚಿಕೊಳ್ಳೋಣ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Shri star gold company.